ಸ್ನೇಹಿತರೆ, ಬಹಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ. ಅರ್ಥ ಮಾಡ್ಕೊಳ್ಳೋದೇ ಬೇರೆ, ನಂಬೋದೇ ಬೇರೆ. ಈ ನಂಬಿಕೆ ವಿಶ್ವಾಸ ಯಾವುದರಲ್ಲಿರಬೇಕು, ಯಾವುದನ್ನು ಅರ್ಥ ಮಾಡ್ಕೊಳ್ಬೇಕು, ಇದು ಎರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಕೆಲವರು ನಂಬೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ, ಅದು ಅವ್ರಿಗೆ ದಕ್ಕೋದಿಲ್ಲ. ಕೆಲವರು ಅರ್ಥ ಮಾಡ್ಕೊಳ್ಳೋದನ್ನು ನಂಬಿಡ್ತಾರೆ, ಇದರಿಂದ ಸಾಕಷ್ಟು ಲಾಸ್ಗಳನ್ನು ಅನುಭವಿಸ್ತಾರೆ, ನಷ್ಟವಾಗುತ್ತೆ. ಮಾನಸಿಕವಾಗಿ, ದೈಹಿಕವಾಗಿ, ಆತ್ಮಿಕವಾಗಿ, ವೈಯಕ್ತಿಕವಾಗಿ ಡಿಪ್ರೆಷನ್ಗೆ ಹೋಗ್ತಾರೆ, ಹೆವಿ ಪ್ರೆಷರ್ ಆಗುತ್ತೆ, ಖಿನ್ನತೆ ಮತ್ತು ಒತ್ತಡಕ್ಕೊಳಗಾಗ್ತಾರೆ. ಆದ್ದರಿಂದ ಅರ್ಥ ಮಾಡಿಕೊಳ್ಳುವಂಥ ವಿಚಾರಗಳೇ ಬೇರೆ, ನಾವು ನಂಬಿಕೆ ವಿಶ್ವಾಸನೇ ಬೇರೆ. ಯಾವುದನ್ನು ಅರ್ಥೈಸ್ಕೊಳ್ಬೇಕು? ನಮ್ಮ ಮನಸ್ಥಿತಿ ಪರಿಸ್ಥಿತಿಯನ್ನು ನಾವು ಅರ್ಥೈಸ್ಕೊಳ್ಬೇಕು. ಯಾವುದನ್ನು ನಂಬಬೇಕು? ನಮ್ಮ ಸಂಬಂಧಗಳನ್ನು ನಾವು ನಂಬಬೇಕು, ಭಗವಂತನನ್ನು ನಂಬಬೇಕು. ನೀವು ಯಾರನ್ನು ಬಹಳವಾಗಿ ಪ್ರೀತಿಸ್ತೀರಾ, ಆರಾಧಿಸ್ತೀರಾ, ಪೂಜಿಸ್ತೀರಾ, ಗೌರವ ನೀಡ್ತೀರಾ, ಇಂಥವ್ರನ್ನ ನಂಬಬೇಕು. ಅವರನ್ನು ಅರ್ಥ ಮಾಡ್ಕೊಳ್ಳುವಂಥದ್ರಲ್ಲಿ ಖಂಡಿತವಾಗ್ಲೂ ನಿಮಗೆ ಸಾಧ್ಯವಿಲ್ಲ. ಆದ್ದರಿಂದ ಅರ್ಥ ಮಾಡ್ಕೊಳ್ಳೋದೇ ಬೇರೆ, ನಮಗೆ ನಂಬೋದೇ ಬೇರೆ. ಇದು ಎರಡಕ್ಕೂ ಆಳವಾಗಿ ಹೆಚ್ಚಾಗಿ ಅಧ್ಯಯನ ಮಾಡೋದಕ್ಕೆ ಶುರು ಮಾಡಿ ಖಂಡಿತವಾಗಲೂ ನಿಮ್ಮ ಜೀವನ ಸಾರ್ಥಕತೆಯತ್ತ ಸಾಗೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಜ್ಞಾನ ಸಮೃದ್ಧಿ ಯೋಗದಲ್ಲಿ ಇಪ್ಪತ್ತೊಂದು ಅಧ್ಯಯನಗಳನ್ನು ಒಳಗೊಂಡಂತಹ ಈ ಒಂದು ಜ್ಞಾನಕ್ರಿಯೆ ನಿಮ್ಮ ಬದುಕನ್ನು ರೂಪಾಂತರಣಗೊಳಿಸುತ್ತೆ, ಪರಿವರ್ತನೆ ಮಾಡುತ್ತೆ, ಬದಲಾವಣೆ ಕೂಡ ಮಾಡಿಕೊಳ್ಬಹುದು.